ಬೈಲ್ ಮುಂದ್ ಬಾ. ಏನ್ ವೇಷ ನಿಂದು? ಏ ಶ್ರಾವಣ ಇದ್ರೆ ಅವೆಲ್ಲ ಏನು? ಶ್ರಾವಣ ಇದ್ರೆ ಹೋಗಿ ನೆಟ್ಟಿಗೆ ಗಡ್ಡ ಬೀಸೆ ಬೋಳಿಸ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ನೆಟ್ಟಗಿರು. ಶ್ರಾವಣ ನಿನಗಲ್ಲಿ ಯಾವ ಕೇಸ್ ನಿಂದು? ಮರ್ಡರ್ ಕೇಸ್ ಮಾಡಿ ಜನನ್ನೇ ಸಾಯಿಸಿದ್ಯಾ, ನಿನಗೆ ಯಾವ ಶ್ರಾವಣ? ಯಾವ ದೇವರು ಕಾಪಾಡಲ್ಲ ನಿನಗೆ. ಇಲ್ಲಿ ದಿನ ಬೆಳಗ್ಗೆ ಪೂಜೆ ಮಾಡೋರ್ಗೆ ದೇವ್ರ ಕಾಯೋದು ಕಷ್ಟ ಐತೆ, ಅಂಥದ್ದು ಇವನಿಗೆ ಕಾಯ್ತದೆ. ಹೋಗು, ನೀಟಾಗಿ ಅವನ್ನೆಲ್ಲ ಕ್ಲೀನಾಗಿ ಅಚ್ಚುಕಟ್ಟಾಗಿ ಇಟ್ಕೊಳಕ್ಕೆ ಈ ಕಡೆ
ಹ್ಞೂ ಹಾಂ ಹಾಂ ಹಾಂ
ಯಾಕೆ ಕಿಸಿತೀಯಲ್ಲ?
ಹಿಂದೆ ಉಂಡ್ರಿ ಇನ್ಸ್ಪೆಕ್ಟರ್, ಹಿಂದೆದ ಹಿಂದೆದಂಡ. ಏಯ್ ಸರ್,
ತಲೆ ಇಲ್ಲಿ ತಗ್ಸೋದಲ್ಲ, ಅಟ್ಲೀಸ್ಟ್ ನಿನ್ನ ತಂದೆ ತಾಯಿಗಳು ತಲೆ ಎತ್ಕೊಂಡು ಓಡಾಡೋ ಅಂತ ಕೆಲಸ ಮಾಡು ಏನಾದ್ರು.
ಹಿಂದೆದಾನ ಹಿಂದೆದಾನ ಗಿರ್ಮಿಟ್ ಬಾಜು
ಹೋಗು.
ಹಿಂದೆದಾನ. ಯಾರು ಲೆಟ್ರ್?
ಕೇಳ್ಕೊಳ್ಳಿ. ಇವಾಗ ಧಾರ್ಮಿಕ ಕಾರಣಗಳಿಗೆ ಬಿಟ್ಟು ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅಂತಂದ್ರೆ that is different. ಸುಮ್ಮನೆ ಇವರೆಲ್ಲ ಇದೇ ಮಾಡ್ಕೊಂಡಿದ್ದು ಅಂತಂದ್ರೆ you have to ಅವ್ರನ್ನ ಅವ್ರ ಸಮುದಾಯದ ಮುಖಂಡರು ಯಾರಿದ್ದಾರೆ ಅವ್ರು ಕರ್ಸಿ ಕೇಳಿ ಹೆಂಗ್ ನಡ್ಕೋತಿದ್ದಾರೆ ಅಂತ.
ಸ್ವಲ್ಪ ಸರಿ.
ಇಲ್ಲ ಸರಿ, ಈ ಕಡೆ ಬಾ. ಬಾ ಇಲ್ಲಿ. ಯಾವ ಕೇಸ್?
ಅವತ್ತು ಲೈಟಿಂಗ್.
ಆಫ್ ಮಾಡ್ರು. ಏನ್ ಆಫ್ ಮಾಡ್ರಿ ಅಂದ್ರೆ? ಆಫ್ ಮಾಡ್ರೆ ನೀವು ಮಾಡಿದ್ದಿಲ್ಲದಲ್ಲ. ಆಫ್ ಮಾಡ್ರಂದ್ರೆ ಸಾಯ್ಸಕ್ ಟ್ರೈ ಮಾಡಿದ್ವಿ ಸಿಗ್ತಿರಲ್ಲ ಅಂತ ಅರ್ಥ ಅಷ್ಟೇ. ಏನ್ ಹಾಕೊಂಡಿದ್ಯಲ್ಲ, ಟ್ಯಾಟೂ ಗಿಟ್ ಹಾಕೊಂಡಿದ್ಯಾ? ಹಾ, ಬಾಯ್ ತೋರ್ಸು, ನಾಲ್ಕು ಜನ ನೋಡ್ಲಿ ರೌಡಿ ಶೀಟರ್ಗಳು ಹೆಂಗಿರ್ತಾರೆ ಅಂತ. ಏನಿದೆ,
ಅಮ್ಮ
ಏನಂತ ಹಾಕೊಂಡಿದ್ಯಪ್ಪ? ಆ, ಅಮ್ಮ ಅಂತ ಕೈಯಲ್ಲಿ ಹಾಕೊಂಡು ಅದೇ ಕೇಸಲ್ಲಿ ಅದೇ ಕೈಯಲ್ಲಿ ಆಫ್ ಮಾಡ್ರೆ ಮಾಡ್ತೀಯಲ್ಲ, ನಿನಗೆ ಅರ್ವಾಗಲ್ಲ? ಹೋಗು. ಮರ್ಡರ್ ಕೇಸ್ ಯಾವಾಗ? ಮರ್ಡರ್ ಕೇಸ್ ಆದ್ಮೇಲೆ ಮತ್ತೆ ಯಾವ ಕೇಸ್ ಮಾಡಿ? ಬರ ಇಲ್ಲಿ, ನೀನ್ ಬರ. ಏನಿನ ಹೆಸರು?
ಸ್ವಲ್ಪ
ಪ್ರಭು. ಯಾವಾಗಿನ ಮರ್ಡರ್ ಕೇಸ್? ಎರಡ್ ಸಾವಿರದ ಇಪ್ಪತ್ಮೂರು. ಇಪ್ಪತ್ಮೂರು. ಅದಾದ್ಮೇಲೆ
ಸರ್ ಒಂಚೂರು.
ಹೆಂಗಾಯ್ತು ಬೇಲ್ ಗೀಲೆಲ್ಲ ಇವತ್ತು? ಮೊನ್ನೆ ಯಾವುದೋ ಒಂದು ಆಯ್ತಲ್ಲ, ಆ ಕೇಸಲ್ಲಿ ಬೇಲ್ ಆಯ್ತಾ ನಿಮ್ಮಲ್ಲಿ? ಎ ಪಿ ಎಂ ಸಿಲಿ ಯಾವುದೋ ಒಂದು ಆಗಿತ್ತಲ್ಲ, ಬಾರಲ್ಲಿ ಕುತ್ಕೊಂಡು ವಿದ್ಯಾಗಿ ವಿದ್ಯಾನಗರ. ಏನ್ ಇದೆ ಶೋ ಕೊಟ್ಕೊಂಡು ಓಡಾಡ್ತಾ ಇದೆಯಾ? ನೆಟ್ಟಿಗೆ ಏನಾದ್ರು ದುಡ್ಕೊಂಡು ತಿಂತಿದ್ಯಾ? ಏನ್ ಮಾಡ್ತಿ ಕೆಲಸ? ಪೇಂಟಿಂಗ್. ಎಲ್ಲರೂ ಬರೀ ಸುಮ್ಮನೆ ಪೇಂಟಿಂಗು ಗೌಂಡ್ಲಿ ಕೆಲಸ ಅನ್ರಿ.